ಶಿಕ್ಷಕ ಪ್ರಶಸ್ತಿ ಸಮಾರಂಭದ ಘನ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಸಹೋದರಿ ಶೋಭಾ ಮೇಡಮ್ ಅವರಲ್ಲಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಲ್ಲಿ ಮತ್ತು ಎಲ್ಲ ಶಿಕ್ಷಕ ಬಂಧುಗಳಲ್ಲಿ, ನಾನಿಲ್ಲಿ ಕಾರ್ಯಕ್ರಮದ ಗೆಸ್ಟು ಅಲ್ಲ, ನಾನು ಬಂದಿದ್ದೆ ಬೇರೆ ಉದ್ದೇಶಕ್ಕೆ. ವಿದ್ಯಾಸಾಗರ್ ಸರ್ಗೆ ಇವತ್ತು ಪ್ರಶಸ್ತಿ ದೊರೀತಿದೆ ಅಂದ್ರೆ ಆ ಒಂದು ಸಂತದ ಕ್ಷಣದೊಳಗೆ ನಾನು ಭಾಗಿಯಾಗಬೇಕಂತ ಬಂದವ. ಇವ್ರು ಸಡನ್ ಕರ್ಕೊಂಡು ಬಂದು ನನ್ನ ವೇದಿಕೆ ಮೇಲೆ ಕುಂದಿರಿಸಿದ್ರು. ಆ, ಆದ್ರೆ ಅನಿರೀಕ್ಷಿತ ಅತಿಥಿ ಆದ್ರೂ ಸಹಿತ ನಾನು ಅವರಿಗೆ, ಈ ಟ್ರಸ್ಟ್ನವರಿಗೆ, ಅಡಿನ್ ಸರ್ಗೆ ಮತ್ತು ಶ್ರೀಮತಿ ಅಡಿನ್ ಮೇಡಮ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನಾವು ನಾನು ಕೆಲವು ಶಿಕ್ಷಕರನ್ನ ಆಯ್ಕೆ ಮಾಡುವಂತಹ ಸಮಿತಿಯೊಳಗೆಲ್ಲ ಭಾಗವಹಿಸಿದ್ದೇನೆ. ನಿಮಗೆಲ್ಲ ಗೊತ್ತಿದೆ, ಸರ್ಕಾರದಿಂದ ನೀವೇನಾದ್ರೂ ಪ್ರಶಸ್ತಿ ಪಡಿಬೇಕಂದ್ರೆ ರೆಕಮೆಂಡೇಶನ್ ಬೇಕು. ಬಹಳ ವಿಷಾದದಿಂದ ಹೇಳ್ತೀನಿ ನಾನು ನಿಮಗೆ, ಯಾವುದಾದ್ರೂ ರಾಜಕಾರಣಿ ರೆಕಮೆಂಡೇಶನ್ ಇಲ್ಲದೇ ಪ್ರಶಸ್ತಿ ಪಡೆಯುವಂತ ಅವಕಾಶ ಕಲ್ಪಿಸಿಕೊಟ್ಟಿದ್ದು ಎಸ್ ಎಸ್ ಆಡಿನ ಸಂಸ್ಥೆ. ಗುರುತಿಸೋದು ಇವತ್ತು ನಿಮ್ಗೆ ಬಹಳ ಮಂದಿಗೆ ಗೊತ್ತಿದೆ, ಅವ್ರ ಹತ್ರ ಕಲ್ತವ್ರಿಗೆ. ವಿದ್ಯಾಸಾಗರ್ ಅವರು ಇಪ್ಪತ್ತೇಳು ವರ್ಷ ನಮ್ಮ ಕಾಲೇಜಿನೊಳಗೆ ಸರ್ವಿಸ್ ಮಾಡಿದ್ದಾರೆ. ಒಂದ್ ತಿಳಿದಿರ್ಲಿ, ಅವರು ಅನುದಾನಿಕ ಅನುದಾನಿತ ಉಪನ್ಯಾಸಕರಲ್ಲ, ಅನುದಾನ ರಹಿತ ಸೇವೆ. ಅವರು ಇಪ್ಪತ್ತೇಳು ವರ್ಷದಿಂದ ಶ್ರೀಗಳು ಕೊಟ್ಟಿರುವ ಗೌರವ ಸಂಭಾವನೆ ಒಳಗ ಒಂದೇ ಕಾಲೇಜಿನೊಳಗ ನಿರಂತರವಾಗಿ ಸೇವೆ ಯಾರಾದರೂ ಮಾಡಿದ್ರೆ ಅವ್ರು ವಿದ್ಯಾಸಾಗರ್. ಯಾಕಂದ್ರೆ ನಾವು ಸರ್ಕಾರಿ ಸಂಬಳ ತಗೋತೀನಿ, ನಾನು ಸಂಬಳಕ್ಕಾಗಿ ಕೆಲಸ ಮಾಡ್ತೀನಿ, ಅದು ಬೇರೆ ವಿಷಯ. ಯಾವುದೇ ಫಲಾಪೇಕ್ಷೆ ಫಲಾಪೇಕ್ಷೆ ಇಲ್ಲದೆ ನಿರಂತರವಾಗಿ ಒಂದೇ ಕಡೆ ಶಿಕ್ಷಣವನ್ನ ಅನುದಾನ ರಹಿತವಾಗಿ ಸಲ್ಲಿಸೋದು ತುಂಬಾ ಕಷ್ಟ ಇದೆ. ಅಂಥದ್ರಲ್ಲಿಯೂ ಕೂಡ ಅವರ ಶಿಷ್ಯ ಬಳಗ ಬಹಳ ದೊಡ್ಡದು. ಹೆಚ್ಚು ಕಡಿಮೆ ಇಲ್ಲಿ ಬಹಳಷ್ಟು ಮಂದಿ ಇರ್ಬೋದು. ಅವ್ರ ಕಡೆ ಮ್ಯಾಥಮೆಟಿಕ್ಸ್ ಕಲಿದೇ ಇದ್ದವರೇ ಕಡಿಮೆ. ಬಹಳಷ್ಟು ಜನ ಅವ್ರನ್ನ ಇವತ್ತು ಕೂಡ ನೆನೆಸ್ತಾರೆ. ಅಂಥವ್ರನ್ನ ಎಲೆಮರೆಕಾಯಿ ಅಂತ ಇದ್ದವ್ರನ್ನ ಗುರುತಿಸಿ ಇವತ್ತು ಪ್ರಶಸ್ತಿ ಕೊಡ್ತಾ ಇರೋದ್ರಿಂದ ಆ ಪ್ರಶಸ್ತಿಗೂ ಒಂದು ಗೌರವ ಬಂತು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಬೇಕು. ನಮ್ಮಲ್ಲಿ ನನಗೆ ಭಾಷಣಕ್ಕಿಂತ ಸಮಯ ಬಹಳ ಆಗಿದೆ, ಊಟದ ಸಮಯ. ನಮ್ಮ ಟೀಚರ್ಸ್ ನಲ್ಲಿ ಮೂರು ವರ್ಗ, ಒಂದು ಮೂರು ಟೈಪ್ ನಮ್ಮ ಸರ್ವಿಸ್ ಬರ್ತಾವ. ಮೂವತ್ತು ವರ್ಷ ಸರ್ವಿಸ್ ಮಾಡಿವಂದ್ರೆ ಹತ್ತು ವರ್ಷ ಕಸರತ್ತು ಮಾಡಿ ಪಾಠ ಮಾಡ್ತಾರೆ, ಇನ್ನು ಹತ್ತು ವರ್ಷ ಮಸಲತ್ತು ಮಾಡಿ ಪಾಠ ಮಾಡ್ತಾರೆ, ಲಾಸ್ಟ್ ಹತ್ತು ವರ್ಷ ಪುರ್ಸತ್ ಇದ್ರೆ ಪಾಠ ಮಾಡ್ತಾರೆ.
ಬಟ್ ಮೂವತ್ತು ವರ್ಷ ನೀವು ಕಸರತ್ತು ಮಾಡಿ ಪಾಠ ಮಾಡಿದ್ದೆ ಆದ್ರ ಇಂಥ ಸಾವಿರಾರು ಪ್ರಶಸ್ತಿ ನಿಮ್ಮ ಮನೆ ಬಾಗಿಲಿಗೆ ಬರ್ತಾವೆ. ಅದಕ್ಕೆ ಜೀವನದೊಳಗ ಶಿಕ್ಷಕ ಆಗೋದು ಅಂತಂದ್ರ ನೀವು ಪಡೆದು ಬಂದಿರಿ ಅಂತ ಅರ್ಥ, ಬಹಳಷ್ಟು ಬೇಡ್ಕೊಂಡು ಬಂದಿರಿ ಅಂತ. ನಿಮ್ಗೆ ತಿಳಿದಿರ್ಲಿ, ನಮ್ಮ ಕೈಯಲ್ಲಿ ಕಲ್ತವಳು ಕೆ ಎ ಎಸ್ ಆಫೀಸರ್ ಆಗಿ ಟ್ರೆಜರಿ ಅಧಿಕಾರಿಯಾಗಿ ಕೋಲಾರದೊಳಗೆ ಕೆಲಸ ಮಾಡುವಾಗ ನನಗೇನಂದ್ರೆ ಗೊತ್ತಾ ಸರ್, ಅದ್ ನನಗೇನೋ ಸಮಸ್ಯೆ ಇಲ್ರಿ ನೌಕರಿ ಒಳಗ, ಮಾಸ್ತರ್ ಮಂದಿದ ಬಹಳ ಸಮಸ್ಯೆ ಅಂದ್ಬಿಡ್ಲಕ್ಕೆ. ನಾನಂದೆ ಏನ್ ಮಾಡ್ತಾರೆ ನಿಮ್ಗೆ, ಪಟ್ಟ ಪಗಾರಕ್ಕೆ ಬಂದ್ ನಿಂತು ಬಿಡ್ತಾವ್ ನೋಡ್ರಿ, ನನಗೆ ಒಂಚೂರು ಕೆಲಸ ಮಾಡಕ್ ಬಿಡುದಿಲ್ಲ. ಅವ್ರ ಅಧಿಕಾರಿಗಳು ಅವ್ರದ್ದು ಒಂದು ಸಂಘಟನೆ ಮಾಡ್ಕೊಂಡ್ರ ಸಂಘದ ಪದಾಧಿಕಾರಿಗಳು ಬಂದು ಪಗಾರ ಯಾವಾಗ ಮಾಡ್ತೀವಿ ಅಂತೇಳಿ ನಮ್ಮ ಮುಂದೆ ಬಂದು ಕುಂತ ಬಿಡ್ತಾರ. ಸಾಕಾಗ್ಬಿಟ್ಟೈತೆ ಅವರಿಗೆ. ಅವಕ್ಕ ಮತ್ತೊಂದ್ ಹೆಸರು ಅಂದ್ಲಕ್ ಒಂದಿಬ್ರು ಕೂಡಿದ್ರು ಅವ್ರು I S ದವರು ಕೆ ಎಸ್ ದವರು, ಏನಂದ್ರು ಗೊತ್ತಾ, ಟಿ ಎ ಡಿ ಎ ಗಿರಾಕಿಗಳು ಅಂದ್ರ ನನಗೆ. ನಾನು ಇಂಥ ಮಾತು ಹೇಳಿದ್ನಂದ್ರ ನಮ್ಗೆ ಅದನ್ನ ಬಿಟ್ಟು ಬೇರೆ ಎಕ್ಸ್ಟ್ರಾ ಏನೂ ಇಲ್ಲ. ನೀವು ಊಟ ಕೊಟ್ರೆ ನಾವು ಕ್ಯೂ ಹಚ್ಚೋರ, ಯಾಕಂದ್ರೆ ನಾವು ಮಾಸ್ತರು. ಅಲ್ಲೆಲ್ಲೋ ಹೇಳಿದ್ರೆ ಇವ್ ಗುರುರಾಜ್ ಕರ್ಜಿಗೆ ಅವ್ರು ಹೇಳ್ತಾರೆ, ಅ ಪುವರ್ ಟೀಚರ್ ಅಂದ್ರ ಅನ್ಬ್ಯಾಡ್ರಿ ಅಂದ್ರು, the teacher himself as a poor. Master ಅಂದ್ರ ಬಡವ, ಮತ್ತ ಬಡ ಮಾಸ್ತರ್ ಅನ್ಬ್ಯಾಡ್ರಿ, ಮಾಸ್ತರ್ ಅಂದ್ರ ಬಡವ. ಹಂಗಾಗಿ ಮಾಸ್ತರ್ಗೆ ಬೇರೆ ಇನ್ಸೆಂಟಿವ್ಸ್ ಇಲ್ಲ. ನೀವು ಟ್ರೆಜರಿ ಅಧಿಕಾರಿಗಳಿಗೆ ಬೇರೆ ಬೇರೆ ಇನ್ಸೆಂಟಿವ್ಸ್ ಅದಾವ. ನಮ್ ಜನಕ್ಕೆ ಸಿಗೋದೇನಪ್ಪ ಅಂದ್ರೆ ಹೋದಾಗ ಟಿ ಎ ಡಿ ಎ ಬಂದಿರ್ತೈತಿ, ಅದನ್ನು ತಗೋಬೇಕು, ಅದನ್ನ ಬಿಟ್ರೆ ಅವನು ಬದುಕಿಲ್ಲ. ಹಂಗಾಗಿ ಒಬ್ಬ ಶಿಕ್ಷಕ ತನ್ನ ವೃತ್ತಿ ಮುಗಿಸಿದ ಮೇಲೆ ತನ್ನ ನಿವೃತ್ತಿ ಅಂಚಿನಲ್ಲಿದ್ದಾಗ ಅವನು ಮಾಡಿದ ಅತ್ಯಂತ ದೊಡ್ಡ ಗಳಿಕೆ ಏನಂದ್ರ ತನ್ನ ಕುಟುಂಬವನ್ನು ಸಲಿದ್ದು ಒಂದು ಮನೆ ಕಟ್ಟಿದ್ದು. ಇವು ಎರಡನ್ನು ಹೊರತುಪಡಿಸಿದ್ರೆ ಶಿಕ್ಷಕನಿಗಾದವನಿಗೆ, ನಿಜವಾದ ಶಿಕ್ಷಕನಿಗೆ ಬೇರೆ ಏನೂ ಸಿಗಂಗಿಲ್ಲ. ಅಂತಹ ದಿನಮಾನಗಳಲ್ಲಿ ಶಿಕ್ಷಕ ವೃತ್ತಿಯನ್ನೇ ಜೀವವನ್ನಾಗಿಸ್ಕೊಂಡು ತನ್ನ ಮಕ್ಕಳನ್ನ ನೋಡಿದ ತಕ್ಷಣ ಸಂತೋಷದಿಂದ ಅವ್ರನ್ನ ಮಾತಾಡಿಸಿ, ಏನಾಗಿದ್ದಿ, ಚಲೋ ಆಗಿದ್ಯಾ, ವೆರಿ ಗುಡ್ ವೆರಿ ಗುಡ್ ಅಂತ ಬರ್ತೀರಿ. ಒಂದೊಂದು ಕ್ಷಣಕ್ಕೂ ಕೂಡ ನೀವು ಇಷ್ಟು ದಿವಸ ಬಹಳ ಆರೋಗ್ಯವಾಗಿ, ಸರ್ ಹೇಳಿದ್ರಲ್ಲ ಬಹಳ ಫಿಟ್ ಆಗ್ಯಾರ ಐವತ್ತೆಂಟು ವರ್ಷ ಆದವ್ರು ಅಂದ್ರೆ ಯಾಕೆ ಫಿಟ್ ಆಗ್ಯಾರ ಅಂದ್ರೆ ಅವ್ರ ಮಕ್ಕಳು ಅವ್ರು ನೆನೆಸ್ತಾರ, ಅದಕ್ಕೆ ಅವ್ರು ಫಿಟ್ ಆಗ್ಯಾರ. ಹಂಗಾಗಿ ನಿಮಗೆ ಅದೊಂದು ದೊಡ್ಡ ಚೇತನ, ಮಕ್ಕಳೇ ನಿಮಗ ದೊಡ್ಡ ಶಕ್ತಿ. ಆ ಶಕ್ತಿಯಿಂದಲೇ ಇವತ್ತು ನೀವು ಜೀವಂತರಾಗಿದ್ದೀರಿ, ಸಂತೋಷವಾಗಿದ್ದೀರಿ, ಆನಂದವಾಗಿದ್ದೀರಿ. ಹಾಗಾಗಿ ಅತ್ಯಂತ ಪವಿತ್ರ ಅನ್ನೋದು ಯಾವಾಗ ಬರುತ್ತಂದ್ರೆ ಶಿಕ್ಷಕ ವೃತ್ತಿ. ನಾನು ಬಹಳ ಸಲ ಓದಲ್ಲೆಲ್ಲ ಹೇಳೋದೇನಂದ್ರೆ, most difficult job in the world is teaching. ಬಹಳ ಟಫ್ ಆಗಿರುವಂತ ಜಾಬ್ ಯಾವ್ದಾದ್ರೂ ಇದ್ರೆ ಅದು ಮಾಸ್ತರ್ ಕೆಲಸ. ನೀವೆಲ್ಲ ಅನ್ಬೋದು ಆರ್ಮಿ ಟಫ್ ಅನ್ಬೋದು, ಬೇರೆ ಬೇರೆ ಇಂಜಿನಿಯರಿಂಗ್ ಟಫ್ ಅನ್ಬೋದು, ಡಾಕ್ಟರ್ ಟಫ್ ಅನ್ಬೋದು. ಅಲ್ಲ, ಅದೆಲ್ಲದಕ್ಕಿಂತ ಟಫ್ ಆಗಿರೋದು ಯಾವ್ದಂದ್ರೆ ಟೀಚಿಂಗ್. ಯಾಕೆ ಹೇಳ್ತೀನಿ ಅಂದ್ರೆ ನಿಮ್ಗೆ ಯಾವ್ದಾದ್ರು ಉದ್ಯೋಗದನ್ನ ಮಾಡೋನ್ ಹೋಗಿ ನೀವು ಸಲಹೆ ಕೊಡಕ್ ಹೋಗ್ರಿ, ಏನಾಗ್ತೈತಿ ನೋಡ್ರಿ. ಯಾರು ಬೇಡ, ನಿಮ್ ಮನೆಗೆ ಕೆಲ್ಸಕ್ಕ ಗೌಂಡಿ ಕೆಲ್ಸಕ್ ಬಂದಿರ್ತಾನಲ್ಲ, ಅವಂಗ ಹಿಂಗ್ ಕಟ್ಬೇಡ ಹಿಂಗ್ ಕಟ್ ಅಂತ ಹೇಳಿದ್ರ ಒಂದ್ಸಲ ಹೇಳಿದ್ರೆ ಸುಮ್ಮನೆ ಇರ್ತಾನ ಅವ. ಎರಡನೇ ಸಲ ಏನಂತ ಗೊತ್ತನ್ರಿ, ನಾ ಗೌಂಡಿಯೇ ನೀ ಗೌಂಡಿ ಅಂತ ಕೇಳ್ತಾನ. ಬೇಕಾದ್ರೆ ಹೋಗಿ ಹೇಳ್ರಿ ನೀವು, ಎಲ್ಲರ ಕಡೆ ರಿಸಲ್ಟ್ ಹಂಗ ಇರುತ್ತೆ. ಡ್ರೈವರ್ ಕರ್ಕೊಂಡು ಹೋಗ್ರಿ, ಹಗರ್ಕ ಹೊಡಿ ಅಂತ ಎರಡ್ ಸಲ ಹೇಳ್ರಿ, ಮೂರನೇ ಸಲ ಗಾಡಿ ತರ್ಬಿಸ್ತಾನ, ಚಾವಿ ತಗೊಂಡ್ ನೀ ಹೊಡ್ಕೊಂಡು ಹೋಗಂತ. ಬೈಕ್ ಓಡ್ಸಾಕಂತ ನಿಮ್ ದೋಸ್ತ ಮುಂದ್ ಕುಂತ್ರು ಎರಡ್ ಸಲ ಸ್ಲೋ ಸ್ಲೋ ಅಂತ ಅನ್ರಿ, ಅವನು ಗಾಡಿ ತರ್ಬಿಸ್ತಾನ, ಹತ್ಕೊಂಡು ಹೋಗಂತ.
ನೀವು ಡಾಕ್ಟರ್ಗೆ ಏನಾರ ಸಲಹೆ ಕೊಡಕ್ ಹೋದ್ರಿ ಮುಗ್ದ ಹೋಯ್ತು ನಿಮ್ದು. ಸರ್, ಈ ಟ್ಯಾ ಈ ಟ್ಯಾಬ್ಲೆಟ್ ಯಾಕೆ ಬರ್ದ್ರಿ, ಇದಕ್ಕೆ ಆಪರೇಷನ್ ಯಾಕೆ ಮಾಡ್ಬೇಕು, ಸ್ಕ್ಯಾನ್ ಯಾಕೆ ಮಾಡಿಸ್ಬೇಕಂತ ಕೇಳ್ರಿ ಡಾಕ್ಟರ್, ನಾ ಡಾಕ್ಟರ್ ನೀ ಡಾಕ್ಟರ್ ಬಾ. ಮತ್ತೆ ನಿಮ್ ವೃತ್ತಿ ಹೆಂಗೈತ್ ನೋಡ್ರಿ, ನಿಮಗ್ ಬಂದ ಹುಡುಗರು ಏನಂತಾರ ಗೊತ್ತ? ಸರ್ ಸ್ವಲ್ಪ ಸ್ಲೋ ಹೇಳ್ರಿ, ಆಯ್ತಪ್ಪ. ಸರ್ ಸ್ವಲ್ಪ ಕನ್ನಡದಾಗ ಹೇಳ್ರಿ, ಆಯ್ತಪ್ಪ. ಆಮೇಲೆ ಪ್ರಿನ್ಸಿಪಾಲ್ ಕರೆದ ನಿನ್ ರಿಸಲ್ಟ್ ಚಲೋ ಆಗ್ಬೇಕು ನೋಡು, ಆಯ್ತು. ಅವ್ರ ಪೇರೆಂಟ್ ಬರ್ತಾರ, ನಮ್ಮ ಹುಡುಗ ಒಟ್ಟು ಉಡಾಳ ಅದನ್ನ ಹೊಟ್ಟೆ ಹಾಕೋರಿ, ಆಯ್ತು. ಅಲ್ಲಿ ನಿಮ್ ಎಸ್ ಡಿ ಎಂ ಸಿ ಅವ್ರು ಬರ್ತಾರ, ಇಲ್ಲಾಂದ್ರೆ ಮ್ಯಾನೇಜ್ಮೆಂಟ್ ಅವ್ರು ಬರ್ತಾರ, ನೋಡ್ರಿ ನಿಮ್ದು ಈ ಸಲ ಚಲೋತೆ ಮಾಡ್ಬೇಕು, ನಿಮ್ ಬಗ್ಗೆ ನಾವು ಕೇಳಿವಿ ಹಂಗ ಹಿಂಗ ಅಂತಾರ, ಆಯ್ತ್ರಿ ಅನ್ಬೇಕು. ಮತ್ತೆ ನಿಮ್ಮ ಬಿ ಒಗಳು ಬರ್ತಾರ, ಡಿ ಡಿ ಪಿ ಐಗಳು ಬರ್ತಾರ, ಡಿ ಡಿ ಪಿ ಯುಗಳು ಬರ್ತಾರ, ಎಲ್ಲರೂ ಬರ್ತಾರ. ಬಂದ್ ನಿಮ್ ರಿಸಲ್ಟ್ ಹಂಗ್ ಮಾಡ್ಬೇಕು, ಹಿಂಗ್ ಮಾಡ್ಬೇಕು, ನೀವು ಟೀಚಿಂಗ್ ಹಿಂಗ್ ಮಾಡ್ಬೇಕು, ಎಲ್ಲರೂ ಕೈಗಡ ಕೊಡ್ತಾರ. ಎಲ್ಲರಿಗೂ ಆಯ್ತು. ಎಲ್ಲರಿಗೂ ಹೂ ಒಂದು ಕೆಲಸ ಮಾಡುವಂತ ಏಕೈಕ ಜಾಬ್ ಯಾವ್ದಾದ್ರೂ ಇದ್ರೆ ಅದು ಟೀಚಿಂಗ್. ಹಂಗಾಗಿ ತಾವೆಲ್ಲ ಪುಣ್ಯವಂತರು. ಇವತ್ತಿನ ಸಮಾರಂಭದಲ್ಲಿ ಸುಮಾರು ಇಪ್ಪತ್ತೇಳು ಮಂದಿಗೆ ಪ್ರಶಸ್ತಿ ಲಭಿಸಿದೆ. ಪ್ರಶಸ್ತಿ ಬಂದ ಮೇಲೆ ಜವಾಬ್ದಾರಿ ಜಾಸ್ತಿ. ಪ್ರಶಸ್ತಿ ಇಲ್ಲದೆ ಇದ್ದಾಗ ಎಲ್ಲವೂ ನಡೆಯುತ್ತೆ. ಪ್ರಶಸ್ತಿ ಬಂದ ಮೇಲೆ ಅದ್ರ ತಕ್ಕನ ಹಾಗೆ ನೀವು ಇರಬೇಕಾಗತ್ತೆ. ಆ ಜವಾಬ್ದಾರಿ ನಿಮ್ಮ ಮೇಲಿದೆ. ನಿಮ್ಮಿಂದ ಉಳಿದ ಶಿಕ್ಷಕ ಬಂಧುಗಳಿಗೂ ಕೂಡ ಮಾದರಿ ಆಗುವಂತ ಕಾರ್ಯಗಳು ಬರಲಿ. ಈ ಒಂದು ಸಂಘಟನೆ ಮಾಡಿರುವಂತಹ ಎಸ್ ಎಸ್ ಸಾಡಿನ್ ಜನಸೇವಾ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೆ ಬಹಳ ಪ್ರಯತ್ನ ಪಟ್ಟು ಈ ಕಾರ್ಯಕ್ರಮವನ್ನು ನಡೆಸಿರುವಂತಹ ತಮ್ಮೆಲ್ಲರಿಗೂ ಸಂಘಟನಾಕಾರರಿಗೂ.